ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡೋರೆಲ್ಲರಿಗೂ ಸ್ವಾಗತ. ನಾನು ನಿಮಗೆ ಹಿಂದಲ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಏನಪ್ಪ ಅಂತಂದ್ರೆ ಈ ಬೌದ್ಧ ಪುರಾಣಗಳ ಪ್ರಕಾರ ಈ ಒಂದು ಬೌದ್ಧ ಧರ್ಮದ ಜ್ಞಾನೋದಯವಾದದ್ದು ಮತ್ತು ಈ ಗುರುಪೂರ್ಣಿಮೆ ಬಗ್ಗೆ ಆಚರಣೆ ಬಗ್ಗೆ ಹೇಳಿದ್ದು, ಆ ಗುರು ಎಂಬುದು ಅರ್ಥ ಹೇಳಿದ್ದು, ಇದನ್ನೆಲ್ಲವನ್ನು ನೀವು ಕೇಳಿದ್ರಲ್ಲ. ಅದೇ ಥರನಾಗಿ ಈ ಒಂದು ಗುರುಪೂರ್ಣಿಮೆಯನ್ನು ಹಿಂದೂ ಮತ್ತು ಬೌದ್ಧ ಧರ್ಮಗಳು ಯಾವ ಥರ ಆಚರಣೆ ಮಾಡ್ತಾವೆ ಅನ್ನೋದ್ರ ಬಗ್ಗೆ ಈಗ ನೋಡ್ಕೊಳ್ಳೋಣ. ಈ ದಿನ ಬೌದ್ಧರು ಎಂಟು ತತ್ವಗಳನ್ನು ಪಾಲಿಸುವ ಉಪೋಸಥ ಎಂಬ ಪದ್ಧತಿಯನ್ನು ಆಚರಿಸ್ತಾರೆ. ವಿಪಸ್ಸನ ಜ್ಞಾನಿಗಳು ಈ ದಿನ ತಮ್ಮ ಗುರುಗಳ ಮಾರ್ಗದರ್ಶನದಲ್ಲಿ ಧ್ಯಾನ ಮಾಡ್ತಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ಪರಿಪರಿ ಶಾಸ್ತ್ರವನೋದಿದರೇನು ವ್ಯರ್ಥವಾಯಿತೋ ಭಕುತಿ. ಆರು ಶಾಸ್ತ್ರವ ಓದಿದ ಓದಿದರಿಲ್ಲ, ಮೂರು ಪುರಾಣವ ಮುಗಿಸಿದರಿಲ್ಲ, ಸಾರ ನ್ಯಾಯ ಕಥೆಗಳ ಕೇಳಿದರಿಲ್ಲ, ಧೀರನಾಗಿ ತಾ ಪೇರಲಿಲ್ಲ, ಕೊರಳೊಳು ಮಾಲೆ ಧರಿಸಲಿಲ್ಲ, ಬೆರಳೊಳು ಜಪಮಣಿ ಎನಿಸಿದರಿಲ್ಲ, ಮರುಳನಾಗಿ ಶರೀರಕ್ಕೆ ಬೂದಿ ಒರೆಸಿಕೊಂಡರೂ ತಾ ತಿರುಗದಿರಿಲ್ಲ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ, ತಾ ಗೊರೆ ದೊರೆಯದನ್ನ ಮುಕುತಿ. ನಾರಿಯ ಭೋಗವ ಅಳಿಸಿದರಿಲ್ಲ, ಶಾರೀರಿಕ ಸುಖವ ಬಿಡಿಸಿದರಿಲ್ಲ ಅನ್ನೋ ಹಂಗೆ ಆ ಒಂದು ಗುರುವಿಗೆ ನಾವು ಗುರುನಮನವನ್ನು ಮಾಡದೇ ಇದ್ದರೆ, ಆ ಗುರುವಿಗೆ ನಾವೊಂದು ಪೂಜ್ಯ ಭಾವನೆಯಿಂದ ಕಾಣದೇ ಇದ್ದರೆ, ಆ ಗುರುವಿಗೆ ನಾವು ಗುಲಾಮನಾಗದೇ ಇದ್ದರೆ, ಯಾವುದೇ ಕಾರ್ಯ, ಯಾವುದೇ ನಾವು ಭಕ್ತಿ, ಎಷ್ಟೇ ಬೂದಿಯನ್ನು ಬಳ್ಕೊಲಿ, ಯಾವುದೇ ದೇವ್ರಿಗೆ ಹೋಗಿ ಏನೋ ಮಾಡಲಿ, ಎಲ್ಲವೂ ವ್ಯರ್ಥ ಅನ್ನೋ ಹಂಗೆ ಆ ಒಂದು Purandara Dasaರು ಈ ಕವನವನ್ನು ಹೇಳ್ಯಾರ. ಹರ ಮುನಿದರು ಗುರು ಕಾಯೋ ಎಂಬಂತೆ ಆ ಒಂದು ನಾಣ್ಣುಡಿಗೆ ಪೂರ್ಣ ಅರ್ಥ ಈ ಒಂದು ಗುರುಪೂರ್ಣಿಮೆಯ ಹುಣ್ಣಿಮೆ ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ಒಂದು ಸಂದರ್ಭದಲ್ಲಿ ನಮಗೆ ದೈವ ಕೈ ಹಿಡದೇ ಇದ್ದರೂ ಗುರು ಎಂಬ ವ್ಯಕ್ತಿ ನಮ್ಮನ್ನು ಕೈ ಹಿಡಿದು ಒಂದು ಸನ್ಮಾರ್ಗದಲ್ಲಿ ನಡೆಸ್ತಾನೆ ಅನ್ನೋ ಒಂದು ನಂಬಿಕೆ. ಜುಲೈಯಿಂದ ಅಕ್ಟೋಬರ್ವರೆಗೆ ಚಾಂದ್ರಮಾನ ಪಂಚಾಂಗದ ಮೂರು ತಿಂಗಳ ಕಾಲ ಇರುವ ಈ ಮಳೆಗಾಲದಲ್ಲಿ ಬೌದ್ಧ ಸನ್ಯಾಸಿಗಳು ಒಂದೇ ಸ್ಥಳದಲ್ಲಿ ಇರ್ತಾರೆ. ಅದು ಸಾಮಾನ್ಯವಾಗಿ ದೇವಸ್ಥಾನಗಳಲ್ಲಿ ಇರ್ತಾರೆ. ಕೆಲವೊಂದು ಆಶ್ರಮಗಳಲ್ಲಿ ಸನ್ಯಾಸಿಗಳು ಈ ವಸ್ ಈ ವರ್ಷ ಕಾಲದಲ್ಲಿ ತೀವ್ರ ತಪಸ್ಸಿಗೆ ಒಳಗಾಗ್ತಾರೆ. ಮತ್ತು ಈ ಕಾಲದಲ್ಲಿ ಹಲವಾರು ಸಾಮಾನ್ಯ ಬೌದ್ಧರು ತಮ್ಮ ಆಧ್ಯಾತ್ಮಿಕ ಅಭ್ಯಾಸ ತೀವ್ರಗೊಳಿಸುವ ಒಂದು ತೀವ್ರಗೊಳಿಸಿ ಮಾಂಸ, ಮದ್ಯ ಅಥವಾ ಧೂಮಪಾನಗಳನ್ನು ತ್ಯಾಗ ಮಾಡುವಂಥ ವಿರಕ್ತ ಪದ್ಧತಿಯನ್ನು ಪಾಲಿಸುವಂಥ ಒಂದು ಸಂಪ್ರದಾಯ. ಹಾಗಾಗಿ ಈ ಚಾತುರ್ಮಾಸ ಪದ್ಧತಿಯಲ್ಲಿ ಒಂದಾಗುವ ಗುರು ಪೂರ್ಣಿಮೆಯನ್ನು ಅಂಗವಾಗಿ ವ್ಯಾಸ ಪೂಜೆ ಮಾಡುವ ಮಾಡ್ತಾರೆ. ಮತ್ತು ಹಿಂದೂ ಧರ್ಮದ ಪ್ರಕಾರ ಈ ಒಂದು ಗುರುಪೂರ್ಣಿಮೆಯನ್ನು ಆಧ್ಯಾತ್ಮಿಕ ಗುರುಗಳ ಜೀವನ ಚರಿತ್ರೆ ಹಾಗೂ ಅವರ ಬೋಧನೆಗಳನ್ನು ನೆನಪಿಸಿಕೊಂಡು ಅವರಿಗೆ ಗೌರವ ಸಲ್ಲಿಸುತ್ತದೆ. ಹಲವಾರು ದೇವಸ್ಥಾನಗಳಲ್ಲಿ ವ್ಯಾಸ ಪೂಜೆ ಏರ್ಪಡಿಸಿ ಹೂವಿನ ಅಲಂಕಾರ ಹಾಗೂ ಹಲವಾರು ಸಾಂಕೇತಿಕ ಕಾಣಿಕೆಗಳು ಅರ್ಪಣೆಯಿಂದ ವೇದವ್ಯಾಸರಿಗೆ ಹಾಗೂ ಬ್ರಹ್ಮಾಂಡ ಸದ್ಗುರುವಿಗೆ ಗೌರವ ಸಲ್ಲಿಸುವ ಒಂದು ಪದ್ಧತಿ. ಪೂಜೆ ಪುನಸ್ಕಾರಗಳ ನಂತರ ಗುರುಗಳ ಕೃಪೆ ರೂಪಿಯಾದ ಗುರುಗಳ ಪಾದಪೂಜೆಯಿಂದ ದೊರೆಯುವ ಪುಣ್ಯಕಾಲವನ್ನು ಮತ್ತು ಚರಣಾಮೃತವನ್ನು ಪ್ರಸಾದದ ಜೊತೆ ಶಿಷ್ಯರಿಗೆ ಹಂಚಲಾಗುತ್ತೆ. ಯಾವ ಗುರುವಿನ ಮೂಲಕ ಭಗವಂತನು ಎಲ್ಲ ಶಿಷ್ಯರಿಗೆ ಜ್ಞಾನವನ್ನು ಧಾರೆ ಎರೆಯುತ್ತಾನೋ ಅಂತಹ ಗುರುವಿನ ಸ್ಮರಣಾರ್ಥವಾಗಿ ಈ ದಿನ ವಿಶೇಷ ಮಂತ್ರಗಳಾದಂಥ ವೇದವ್ಯಾಸರಿಂದಲೇ ರಚಿತವಾದಂಥ ಎರಡು ನೂರ ಹದಿನಾರು ಶ್ಲೋಕಗಳುಳ್ಳ ಗುರುಗೀತಾ ಮಂತ್ರದ ಪಠಣ ಇಡೀ ದಿನ ಮಾಡಲಾಗುತ್ತೆ. ಇದರ ಜೊತೆಗೆ ಅನೇಕ ಆಶ್ರಮ, ಮಠ ಅಥವಾ ಗುರು ಪೀಠದ ಇರುವಂಥ ಸ್ಥಳಗಳಲ್ಲಿ ಹಲವಾರು ಭಕ್ತರುಗಳು ಸೇರಿ ವಿಶೇಷ ಭಜನೆ, ಕೀರ್ತನೆ, ಹೋಮ ಹವನಗಳನ್ನು ಆಯೋಜಿಸ್ತಾರೆ. ಈ ದಿನ ಗುರುಗಳ ಪಾದಪೂಜೆ ಮಾಡುವ ಮೂಲಕ ಶಿಷ್ಯರು ಮತ್ತೊಮ್ಮೆ ತಮ್ಮ ತಾವೇ ಗುರುವಿಗೆ ಸಮರ್ಪಿಸಿಕೊಳ್ತಾರೆ. ಇಂದಿನಿಂದ ಬರುವ ವರ್ಷವು ಗುರುವಿನ ಮಾರ್ಗದರ್ಶನ ಹಾಗೂ ಬೋಧನೆಗಳಿಗೆ ಬದ್ಧರಾಗಿರುತ್ತೇವೆ ಎಂದು ಶಿಷ್ಯರು ಸಂಕಲ್ಪ ಮಾಡ್ತಾರೆ. ಈ ದಿನದಂದು ವಿಶೇಷವಾಗಿ ಪಠಿಸುವ ಮಂತ್ರ ಈಗ ನಾನು ಹೇಳಿದಂಗೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಈ ಒಂದು ಶ್ಲೋಕವನ್ನು ಹೇಳಿ ಗುರುವಿಗೆ ತಮ್ಮ ಗುರುನಮನವನ್ನು ಅರ್ಪಿಸುವ ಒಂದು ಕಾರ್ಯ ಶಿಷ್ಯಂದಿರಿಂದ ಆಗ್ತತಿ. ಹಂಗೆ ಅದೇ ಥರನಾಗಿ ಆ ಒಂದು ಗುರುವಿನ ಮಾಡುವ ಒಂದು ಪೂಜೆ, ಗುರು ಪಾದ ಪೂಜೆಯನ್ನು ಮಾಡೋದನ್ನು ಎಲ್ಲವನ್ನು ಗು ಅರಿತಂಥ ಗುರುಗಳ ಆ ಒಂದು ಶಿಷ್ಯರಿಗೆ ಆಶೀರ್ವದಿಸಿ ಆ ಬರುವಂಥ ಮುಂದಿನ ವರ್ಷದವರೆಗೂ ನಮ್ಮ ಶಿಷ್ಯಂದರು ಚೆನ್ನಾಗಿರಲಿ, ನಮ್ಮ ಗುರು ಶಿಷ್ಯರ ಬಾಂಧವ್ಯ ಇದೇ ಥರನಾಗಿರಲಿ ಅಂಥೇಳಿ ಅವರು ಒಂದು ಹಾರೈಕೆಯನ್ನು ಹಾಕ್ತಾರೆ. ಮತ್ತು ನೇಪಾಳದಲ್ಲಿ ಈ ಒಂದು ಗುರುಪೂರ್ಣಿಮೆಯನ್ನು ಶಾಲೆಗಳಲ್ಲಿ ಗುರುಪೂರ್ಣಿಮೆಯ ದೊಡ್ಡ ಹಬ್ಬವಾಗಿ ಆಚರಿಸ್ತಾರೆ. ವಿದ್ಯಾರ್ಥಿಗಳು ಮತ್ತು ತಮ್ಮ ಶಿಕ್ಷಕರಿಗೆ ರುಚಿಯಾದ ತಿಂಡಿಗಳನ್ನು, ಹಾರಗಳನ್ನು ಮತ್ತು ಅಲ್ಲಿನ ನಾರಿನ ಮ ನಾರಿನಿಂದ ಮಾಡಲಾದ ಟೋಪಿ ಎಂಬ ವಿಶೇಷ ಟೋಪಿಗಳನ್ನು ಕೊಡುವ ಮೂಲಕ ಗೌರವ ಸಲ್ಲಿಸ್ತಾರೆ. ವಿದ್ಯಾರ್ಥಿಗಳ ಸಾಂಪ್ರದಾಯಿಕ ಪ್ರದರ್ಶನವನ್ನು ಆಯೋಜಿಸಿ ಶಿಕ್ಷಕರ ಶ್ರಮಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ. ಈ ದಿನ ಶಿಕ್ಷಕ ವಿದ್ಯಾರ್ಥಿಗಳ ನಡುವೆ ಸಂಬಂಧಗಳನ್ನು ಇನ್ನಷ್ಟು ದೃಢಗೊಳಿಸ್ತಾರೆ. ಮತ್ತು ಭಾರತ ಶೈಕ್ಷಣಿಕ ವೃಂದದಲ್ಲಿ ಆಚರಣೆ. ಭಾರತದ ಶೈಕ್ಷಣಿಕ ವೃಂದದಲ್ಲಿ ಈ ಹಬ್ಬವನ್ನು ಧರ್ಮಾತೀತವಾಗಿ ಆಚರಿಸಲಾಗ್ತದೆ. ಹಲವಾರು ಶಾಲಾ ಕಾಲೇಜುಗಳು ಮತ್ತು ವಿದ್ ವಿಶ್ವವಿದ್ಯಾನಿಲಯಗಳು ಆಯೋಜಿಸುವ ಆಯೋಜಿತವಾದ ಕಾರ್ಯಕ್ರಮಗಳಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಕೃತಜ್ಞತೆಯನ್ನು ಅರ್ಪಿಸುವಂಥವು ಮತ್ತು ಹಿಂದಿನ ವಿದ್ವಾಂಸರು ನೆಲೆಸಿರುತ್ತಾರೆ. ವಿದ್ಯಾಸಂಸ್ಥೆಗಳ ಹಳೆಯ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನು ಭೇಟಿಯಾಗಿ ಅವರಿಗೆ ಕಾಣಿಕೆಯನ್ನು ಅರ್ಪಿಸಿ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಪದ್ಧತಿ. ಮತ್ತು ಇದು ಜೈನ ಧರ್ಮದ ಪ್ರಕಾರ, ಜೈನ ಸಂಪ್ರದಾಯದ ಪ್ರಕಾರ ನಾಲ್ಕು ತಿಂಗಳ ಮಳೆಗಾಲದ ಚೌಮಾಸಗಳ ಪ್ರಾರಂಭ ದಿನದಂದು ಬರುವ ಈ ಗುರುಪೂರ್ಣಿಮೆಯ ದಿನ ಇಪ್ಪತ್ನಾಲ್ಕನೇ ತೀರ್ಥಂಕರು ಆದ ಮಹಾವೀರ್ ಕೈವಲ್ಯ ಪಡೆದ ನಂತರ ಇಂದ್ರಭೂತಿ ಗೌತಮ, ಮುಂದೆ ಗೌತಮ ಸ್ವಾಮಿ ಎಂದೇ ಪ್ರಸಿದ್ಧರಾದರು ಎಂದು ಕಣರಾದನನ್ನು ತಮ್ಮ ಶಿಷ್ಯನಾಗಿ ಸ್ವೀಕರಿಸಿದರು. ಜೊತೆಗೆ ತಾವು ಗುರು ಆದರು. ಆದ್ದರಿಂದ ಜೈನ ಸಂಪ್ರದಾಯದಲ್ಲಿ ಕೂಡ ಈ ಗುರುಪೂರ್ಣಿಮೆ ದಿನವನ್ನು ಬಹು ಒಂದು ಗುರುಪೂರ್ಣಿಮೆಯ ಮಹಾ ಆಚರಣೆಯಾಗಿ ಆಚರಣೆ ಪದ್ಧತಿಯಲ್ಲಿ ಐತೆ ಅಂತ ಹೇಳ್ತಾ, ಈಗ ನಾನು ಹೇಳಿದ ಈ ವಿಷಯ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.